ಅಣ್ಣಾರ ಎಲ್ಲಿ ಹೊಂಟ್ರಿ ಗೊತ್ತಿಲ್ಲ ಅಲ್ರಿ ಸ್ವಲ್ಪ.
ಮೋದಿಜಿ ಅವರಿಗೆ, ವೀರೇಂದ್ರ ಹೆಗ್ಗಡೆ ಅವರಿಗೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಧಿಕ್ಕಾರ.
ಸರ ಸರ
ಕಾಂಗ್ರೆಸ್ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಸರ ಸರ.
बोलो भारत माता की, बोलो भारत माता की। ಧರ್ಮಸ್ಥಳಕ್ಕೆ, ಧರ್ಮಸ್ಥಳಕ್ಕೆ ವೀರೇಂದ್ರ ಹೆಗ್ಗಡೆ ಅವರಿಗೆ, ವೀರೇಂದ್ರ ಹೆಗ್ಗಡೆ ಅವರಿಗೆ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ, ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಸಿದ್ದರಾಮಯ್ಯ ಸರ್ಕಾರಕ್ಕೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷಕ್ಕೆ, ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರಿಗೆ, ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರಿಗೆ.
ಇವತ್ತು ವಿಜಯಪುರ ನಗರದಲ್ಲಿ ಇವತ್ತು ವಿಜಯಪುರ ನಗರದಲ್ಲಿ ಧರ್ಮ ಉಳಿಸಿ ಧರ್ಮಸ್ಥಳ ಚಲೋ ಎಂದು ಪಾದಯಾತ್ರೆಯನ್ನು ಗಾಂಧಿ ಸರ್ಕಲ್ನಿಂದ ಡಿ ಸಿ ಆಫೀಸ್ವರೆಗೆ ಭಾರತೀಯ ಜನತಾ ಪಾರ್ಟಿ ಮುಖಾಂತರ ಮಾಡಲಾಯಿತು. ಇದೇ ಒಂದನೇ ತಾರೀಕು ಧರ್ಮಸ್ಥಳ ಚಲೋ ಎಂದು ಕರೆ ಕೊಟ್ಟಿದೆ. ಎಲ್ಲ ಧರ್ಮ ಭಕ್ತರಿಗೆ ಧರ್ಮಸ್ಥಳ ಒಂದನೇ ತಾರೀಕು ಎರಡು ಗಂಟೆಗೆ ಬರಬೇಕಾಗಿ ವಿನಂತಿ.
ಸರಿ, ಸದ ಈ ಮಾಸ್ಕ್ ಮ್ಯಾನ್ ಅಂತ ಯಾಕೆ ತಂದು ಏನು ಮಾಡಪ್ಪ ಅಂತಂದ್ರೆ ಕಾಂಗ್ರೆಸ್ ಸರ್ಕಾರ ದುನಿಯಾದ ಹಾಳು ಮಾಡ್ತದೆ. ಅದಕ್ಕೆ ನಿಮ್ಮದು ಅನಿಸಿಕೆ ಏನು ಬಿ ಜೆ ಪಿದವ್ರದ್ದು?
ಸರ್, ಈ ಕಾಂಗ್ರೆಸ್ ಸರ್ಕಾರ ಮತ್ತು ಮುಖ್ಯಮಂತ್ರಿಗಳಿಗೆ ಕೇಳ್ತೀನಿ, ಯಾವನೋ ಒಬ್ಬ ಮಾಸ್ಕ್ಧಾರಿ ಅನಾಮಧೇಯ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ನೀವು ಕೋಟ್ಯಾಂತರ ರೂಪಾಯಿ ನಮ್ಮ ತೆರಿಗೆ ಹಣವನ್ನು ಪೋಳು ಮಾಡಿದ್ದೀರಿ. ನನ್ನ ವಿನಂತಿ ಏನಂದರೆ ತಮ್ಮಲ್ಲಿ ಸರ್ಕಾರಕ್ಕೆ ಆ ಹಣವನ್ನು ಆ ಮುಸುಕುಧಾರಿ ಕಡೆಯಿಂದ ವಸೂಲಿ ಮಾಡಿ, ಮತ್ತು ಎಸ್ ಐ ಟಿ ಯಾರ್ಯಾರ್ದು ನೌಕರಸ್ಥರು ಕೆಲಸ ಮಾಡಿದ್ದಾರೆ ಅವರಿಗೆ ಹೆಚ್ಚಿನ ಸಂಬಳವಾಗಿ ಇನ್ನುಳಿದ ಅವ್ರ ಹಿನ್ನೆಲೆ ಗಾಯಕರು ಯಾರಿದ್ದಾರೆ ಅವ್ರ ಕಡೆಯಿಂದ ವಸೂಲಿ ಮಾಡಿ ಕೊಡಬೇಕಾಗಿ ವಿನಂತಿ ಇಟ್ಕೊಳ್ತೀನಿ.
ಸರ್, ತಮ್ಮ ಹೆಸರು?
ಉಮೇಶ್ ಕಾರಜೋಳ.
ಸರ್, ಭೀಮರಾಜ ನ್ಯೂಸ್ ಜೊತೆ ಮಾತಾಡೋಕ್ಕೆ ತುಂಬ ತುಂಬ ಧನ್ಯವಾದಗಳು.
ಧನ್ಯವಾದ.
ಒಬ್ರು ಹೋದ್ರಿ, ಒಬ್ರು ಹೋದ್ರಿ, ಜೋರಂಗೆ ಜೋರಂಗೆ ಹೇಳ್ರಿ.
ಧರ್ಮದ ಉಳಿವಿಗಾಗಿ ಧರ್ಮಯುದ್ಧ. ವಿಷಯ: ಧರ್ಮದ ಉಳಿವಿಗಾಗಿ ಧರ್ಮಯುದ್ಧ. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಹೆಸರಲ್ಲಿ ಅಪಪ್ರಚಾರ ಮಾಡುತ್ತಿರುವುದು ಖಂಡಿಸಿ ಜಿಲ್ಲಾದ್ಯಂತ ಪ್ರತಿಭಟನೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಕೇವಲ ಕರ್ನಾಟಕದವಲ್ಲ, ದೇಶಾದ್ಯಂತ ಕೋಟ್ಯಾಂತರ ಭಕ್ತಾದಿಗಳು ಹೊಂದಿರುತ್ತದೆ. ಈ ಕ್ಷೇತ್ರಕ್ಕೆ ದಿನನಿತ್ಯ ಲಕ್ಷಾಂತರ ಮಂದಿ ಭಕ್ತಾದಿಗಳು ಆಗಮಿಸುತ್ತಿದ್ದು, ಹಿಂದೂಗಳಿಗೆ ಇದು ಪ್ರಮುಖ ಧಾರ್ಮಿಕ ಶ್ರದ್ಧಾ ಕೇಂದ್ರವಾಗಿದ್ದು, ಹಿಂದೂಗಳ ಧಾರ್ಮಿಕ ಭಾವನೆಯನ್ನು ಅಪಮಾನಿಸುವ ದುರುದ್ದೇಶದಿಂದ ಕೆಲವು ಕಿಡಿಗೇಡಿಗಳು ಹಾಗೂ ಎಡಚರರು ಸುಳ್ಳು ಅಪಪ್ರಚಾರ ಮಾಡುತ್ತಿದ್ದು, ಇದರ ಹಿಂದೆ ಹಿಂದೂಗಳ ಶ್ರದ್ಧಾಭಕ್ತಿಯನ್ನು ಅತ್ಯಂತ ನಿ- ನಿಷ್ಕೃಷ್ಟವಾಗಿ ಬಿಂಬಿಸುವ ಹುನ್ನಾರವಾಗಿದ್ದು, ಇಂಥ ಕಿಡಿಗೇಡಿಗಳನ್ನು ಕುಮ್ಮಕ್ಕು ನೀಡುವ ಸ- ಷಡ್ಯಂತ್ರವನ್ನು ನಡೆದಿದೆ. ಭಾರತದ ನ್ಯಾಯ ಸಂಹಿತೆ ಅಡಿಯಲ್ಲಿ ಅನಾಮಿಕ ವ್ಯಕ್ತಿಯೊಬ್ಬ ಯಾವುದೇ ಆಧಾರವಿಲ್ಲದೆ ಮಾಡಿದ ಅಪ ಆರೋಪಕ್ಕೆ ರಾಜ್ಯ ಸರ್ಕಾರವು ಲಕ್ಷಾಂತರ ರೂಪಾಯಿಗಳನ್ನು ಆ, ವ್ಯಯಿಸಿ ಆತನ ಕ- ಹೇಳಿದ ಕಡೆಗಳೆಲ್ಲ ಗುಂಡಿ ತೋಡಿದ್ದು. ಆದರೆ ಈ ಅನಾಮಿಕ ಅನಾಮಿಕನ ಹಿಂದಿರುವ ದುಷ್ಟ ವ್ಯಕ್ತಿಗಳು ಯಾರು ಮತ್ತು ಅವರು ಮಾಡುತ್ತಿರುವ ಸಂಚುಗಳನ್ನು ಎಂಬುದನ್ನು ಈವರೆಗೆ ರಾಜ್ಯದ ಜನತೆ ಕಾಂಗ್ರೆಸ್ ಸರ್ಕಾರಕ್ಕೆ ತಿಳಿಸಿರುವುದಿಲ್ಲ. ಆದ್ದರಿಂದ ಹಿಂದೂಗಳ ಧಾರ್ಮಿಕ ಶ್ರದ್ಧಾ ಕೇಂದ್ರವಾಗಿ ಆ, ಶ- ಕೇಂದ್ರಗಳನ್ನು ಅವಮಾನಿಸುತ್ತಿರುವ ಸಮಾಜ ವಿರೋಧಿ ವ್ಯಕ್ತಿಗಳನ್ನು ಪತ್ತೆ ಹಚ್ಚಿ ಅವರಿಗೆ ಶಿಕ್ಷೆ ಒಳಪಡಿಸಬೇಕಾಗಿ ಒತ್ತಾಯಿಸಿ ಒತ್ತಾಯಿಸಿ ರಾಜ್ಯಾದ್ಯಂತ ಪ್ರತಿಭಟನೆ ಕೈಗೊಳ್ಳಲಾಗಿದೆ. ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಹಿಂದೂಗಳ ಭಕ್ತಿ ಭಾವನೆಗಳನ್ನು ಧಕ್ಕೆ ತರುವುದು ಹೊನ್ನ ಹುನ್ನಾರವನ್ನು ನಿರಂತರವಾಗಿ ಮಾಡುತ್ತಾ ಬಂದಿದೆ. ಇಂಥ ದುಷ್ಕೃತ್ಯಗಳನ್ನು ತಡೆಯುವಲ್ಲಿ ವೈಫಲ್ಯವಾಗಿದೆ. ಮಾನ್ಯ ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು ರಾಜ್ಯದ ಜನತೆ ಕ್ಷಮೆಯಾಚನೆ ಮಾಡಬೇಕೆಂದು ಈ ಮೂಲಕ ತಿಳಿಸುತ್ತೇವೆ. ವಂದನೆಗಳು.
ಈ ಕಡೆ ಹೊಳಸ್ರಿ ಹಿಂಗೆ ಹೊಳಸರ್ ಕೈ ಹತ್ತಿರ
ಸರ್, ನೋಡ್ರಿ ಸರ್.
ಸರ್, ಈ ಕಡೆ ನೋಡ್ರಿ. ಸರ್, ಈ ಕಡೆ ನೋಡ್ರಿ. ಸರ್, ಎಲ್ಲರೂ ಈ ಕಡೆ ನೋಡ್ರಿ. ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದಂತ ಜಿಲ್ಲಾ ಅಧ್ಯಕ್ಷರಿಗೂ, ಮಂಡಲ ಅಧ್ಯಕ್ಷರಿಗೂ, ಸಂಸದರಿಗೂ, ಮಾಜಿ ಸಚಿವರು, ರಾಜ್ಯ ಪದಾಧಿಕಾರಿಗಳು ಎಲ್ಲರಿಗೂ ಕೂಡ ಎರಡೂ ಮಂಡಲ ಪದಾಧಿಕಾರಿಗಳು ಅಭಿನಂದನೆಗಳು ಸಲ್ಲಿಸ್ತಾರೆ.